ನೀವು ಓಪನ್ ಆಗಿ ಹೇಳೋದಲ್ಲ ಸರ್, ನಿಮ್ಮ ನಿಮ್ಮ ಒಂದು ಧರ್ಮದಲ್ಲಿರುವಂತಹವರು ಅಥವಾ ಆ ಸ್ಥಾನದಲ್ಲಿ ಗುರುಗಳು ಅಂತ ಅನ್ಸ್ಕೊಂಡಂತಹ ಸ್ಥಾನದಲ್ಲಿರುವವರು, ಹಿರಿಯರಾಗಿರ್ಬೋದು, ನಾಯಕರಾಗಿರ್ಬೋದು, ಇವರ ಮನವೊಲಿಸೋ ಪ್ರಯತ್ನಗಳು ಮಾಡ್ಬೇಕು ಸರ್.
ಒಂದು ನಿಮಿಷ ಹೇಳ್ತೀನಿ ಕೇಳಿ ಮೇಡಮ್. ಮೇಡಮ್ ಪ್ರತಿ ಒಂದು ಕಡೆ ನೋಡಿ, ಪ್ರದೀಪ್ ಅವ್ರಿಗೆ ಏನು ಗೊತ್ತಿದೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ, ಒಂದು ನಿಮಿಷ ಹೇಳ್ತೀನಿ ಕೇಳಿ.
ಇವ್ರಿಗೆ ಕುಮ್ಮಕ್ಕು ಕೊಟ್ಕೊಂಡು ಓಡಾಡಿದ್ರೆ
ಒಂದು ನಿಮಿಷ, ನಿಮ್ಮದೇ ಚಾನಲ್ ಅವರು, ಒಂದು ನಿಮಿಷ, ನಿಮ್ಮದೇ ಚಾನಲ್ ಅವರು ಒಂದು ಹಂಗೆ ಡೈರೆಕ್ಟಾಗಿ ಹೋಗಿ ಒಂದು ವಿಡಿಯೋ ಮಾಡಿದರು. ಫ್ರೈಡೇ ದಿವಸ ನಮಾಜ್ ಆದಮೇಲೆ ಪ್ರೇಯರ್ ಮಾಡಿದಾಗ ಏನು ನಾವು ಪ್ರೇಯರ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು, ಯಾವುದು ಮಾಡಿ ಕಳಿಸಿರೋ ವಿಡಿಯೋ ಅಲ್ಲ ಅದು, ಅರ್ಥ ಆಯ್ತಾ?
ಹ್ಮ್ ಹ್ಮ್
ಅದರಲ್ಲಿ ನೀಟಾಗಿ ಹೇಳ್ತಾ ಇದೆ, ಯಾವುದೇ ಧರ್ಮಕ್ಕೆ ಯಾವುದೇ ಧರ್ಮಕ್ಕೆ ಧಕ್ಕೆ ಕೊಡ್ದಂಗೆ ನಾವು ಇರಬೇಕು ಅಂತ ಹೇಳ್ಬಿಟ್ಟು. ಅದೇನು ಅದನ್ನೇ ಕಲಿಸೋದು ಪ್ರತಿಯೊಂದು ಧರ್ಮದಲ್ಲೂ. ಯಾವುದೋ ಧರ್ಮದಲ್ಲಿ ಈ ಥರ ಇಲ್ಲ, ನಾವು ಹಿಂದೂ ಇರಲಿ, ಮುಸ್ಲಿಮ್ಸ್ ಇರಲಿ, ಅಥವಾ ಯಾವುದೇ ಬೇರೆ ಅನ್ ಅನೇಕ ಧರ್ಮಗಳಿರಲಿ, ಅದರಲ್ಲಿ ಯಾರೂ ಕಲಿಸ್ಕೊಳಲ್ಲ ನೀವು ಬೇರೆ ಧರ್ಮಕ್ಕೆ ಧಕ್ಕೆ ಬರೋ ಥರ ಮಾತಾಡಿ ಅಥವಾ ಬೇರೆ ಧರ್ಮಕ್ಕೆ ಧಕ್ಕೆ ಬರೋ ಥರ ಏನಾದರೂ ಕೆಲಸ ಮಾಡಿ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಧರ್ಮದಲ್ಲೂ ಇದೆ.
ಓಕೆ, ಏನ್ ಹೇಳ್ತೀರಿ ನಟರಾಜ್ ಗೌಡ್ರೆ? ಹೇಳಿದ್ರು ಹೌದು, ಪಕ್ಷದ ಹಿತಾಸಕ್ತಿ ಇದೆ, ಕಾನೂನಿನ ಹಿಡಿತಾ ಇಲ್ಲ, ಅಪ್ಲೈ ಮಾಡುವಲ್ಲಿ ನಾವು ಎಡವುತ್ತಾ ಇದ್ದೀವಿ. ಸೊ ಆಬ್ವಿಯಸ್ಲಿ ಇದು ನಿಮ್ಮ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಕೂಡ ಇಂತಹ ಘಟನೆಗಳು ಅನೇಕ ಅನೇಕ ಜರುಗ್ತಾ ಇದೆ.
ಇಲ್ಲ ನೋಡಿ, ಇಲ್ಲ ಇಲ್ಲ ಅಲ್ಲಿ
ಇದಕ್ಕೆ ಇದಕ್ಕೇನ್ ಕಾರಣ ಹಾಗಾದ್ರೆ?
ಗಣೇಶ ವಿಸರ್ಜನೆ ಆ ಮೆರವಣಿಗೆ ಇತ್ತಲ್ಲ, ಆ ಮೆರವಣಿಗೆ ಸಮಯದಲ್ಲಿ ಪೊಲೀಸ್ನವರ ಪ್ರಸ್ತುತಿ ಅಲ್ಲಿತ್ತು.
ಹ್ಮ್ ಹೌದು, ಇತ್ತು, ಇಲ್ಲ ಅಂತ ಹೇಳಲಿಲ್ಲ, ಹೆಚ್ಚಿರ್ಲಿಲ್ಲ ಅಂದೆ ಅಷ್ಟೇ.
ಇಲ್ಲ ಇಲ್ಲ ಯಾಕೆಂದರೆ ಕಾ ಇಲ್ಲ ಇಲ್ಲ ಕೇಳಿ, ಆ ಪ್ರಸ್ತುತಿ ಇದ್ರೂ ಪೊಲೀಸ್ನವರು ಇದ್ರೂ ಕೂಡ ಯಾರೋ ದೀಪಗಳನ್ನು ಆರಿಸಿ ಕಲ್ಲನ್ನು ಹೊಡೆದಿರ್ತಕ್ಕಂಥದ್ದು.
ಹಾ ಹ್ಮ್
ಈಗ ಅದರ ತನಿಖೆ ಕೂಡ ಆಗ್ತಾ ಇದೆ. ಅದಕ್ಕೆ ಯಾರು ಸಂಚಿ ಸಂಚು ಮಾಡಿದ್ದಾರೆ, ಯಾಕಂದರೆ ಇದು ಕೇವಲ ಯಾರಿಗೋ ಹೊಡಿಬೇಕಂತ ಹೊಡೆದಿರೋದಲ್ಲ, ಇದು ದೊಡ್ಡ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಕೋಮುದಳ್ಳೂರಿ ಅಚ್ಚಲಿನ ಉದ್ದೇಶ ಇರೋರೇ ಸಂಚು ಮಾಡೇ ಇದು ಮಾಡಿರೋದು.
ಸರ್, ಒಂದ್ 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 ಇದಕ್ಕೆ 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 ಒಂದು ಕ್ವಶನ್. ಹೌದು ಸರ್, ನೀವು ಹೌದಲ್ವಾ, ಸಂಚು ಆಗಿರುತ್ತೆ, ಎಲ್ಲ ಪ್ಲಾನ್ ಆಗಿರುತ್ತೆ, ಪೊಲೀಸರು ಕೂಡ ಇದ್ರು ಅಂತ ಅಂದ ಮೇಲೆ ಒಂದು ಸಣ್ಣ ಮಾಹಿತಿ ಪೊಲೀಸರಿಗೆ ಇದ್ದಿರ್ಲಿಕ್ಕಿಲ್ಲ ಇದು ಅಂತ ಹೇಳ್ತೀರಾ?
ಹ್ಮ್ ಹೌದು ಹೌದು
ಲೋಕಲ್ ಅಲ್ಲಿ ಅಲ್ಲಿ
ಇಲ್ಲ, ಅದನ್ನು ಮೀರಿರ್ತದೆ. ಈಗ
ಮೇಡಮ್ ಒಂದು ನಿಮಿಷ
ಆ ಪೊಲೀಸ್ನವ್ರು
ಇಂಥ ಇಂಥದೆಲ್ಲ
ಹೇಳ್ತೀನಿ ಕೇಳಿ ಮೇಡಮ್,
ಎಲ್ಲಾ ಕಡೆನೂ ಇರ್ತಾರೆ, ಅದ್ ನಿಮಗೂ ಕೂಡ
ಇಲ್ಲ ಇಲ್ಲ ಇದು ಇದೆಲ್ಲ
ಒಂದು
ಗೊತ್ತಿರುತ್ತೆ
ಕೆಲವು
ಪೊಲೀಸ್ ಇಲಾಖೆ ಬಗ್ಗೆ ಹೇಳ್ತೀನಿ ಕೇಳಿ.
ಅಲ್ವಾ? ಅವ್ರ ಕಡೆಯವ್ರು ಅಲ್ಲೂ ಇರ್ತಾರೆ, ಹಾ, ಇನ್ಫಾರ್ಮರ್ಸ್ ಇರ್ತಾರೆ.
ಇಲ್ಲ ಇಲ್ಲ ಅದನ್ನು ಮೀರಿ ಈಗ ಈಗ ಶಿಲ್ಪ ಅವರೇ, ಅದನ್ನು ಮೀರಿ ಈಗ ಅದನ್ನು ಮೀರಿ ಇಂಥ ಘಟನೆಗಳು ನಡೆಯೋದು.
ಹ್ಮ್ ಹ್ಮ್
ಇಡೀ ರಾಜ್ಯದಲ್ಲಿ ಲಕ್ಷಾಂತರ ಜಾಗಗಳಲ್ಲಿ ಗಣೇಶನ ಮೆರವಣಿಗೆ ಮಾಡಿದ್ರು, ವಿಸರ್ಜನೆ ಮಾಡಿದ್ರು, ಆಚರಣೆ ಆಯಿತು. ಕೆಲವು ಕಡೆ ಈ ಕೇಳಿ, ಕೆಲವು ಕಡೆ ಭಾವೈಕ್ಯತೆ ಇಲ್ಲ ಇಲ್ಲ ಕೇಳಿ, ಕೆಲವು ಕಡೆ ಭಾವೈಕ್ಯತೆ
ಸರ್, ಭಯ ಭಕ್ತಿ ಇಲ್ಲ, ನಮಗೆ ಯಾರು ಏನು ಮಾಡಕ್ಕಾಗಲ್ಲ ಅನ್ನೋ ಒಂದು ಭಾವನೆ, ಮಂಡ್ ಬಿದ್ದು ಬಿಟ್ಟಿದ್ದಾರೆ ಅನ್ನೋದು ಸರ್, ಇದನ್ನ ನೀವು ಒಪ್ಕೋತಾ ಇಲ್ಲ.
ಕೇಳಿ, ಈಗ ಕೇಳಿ ಕೇಳಿ ಲಕ್ಷಾಂತರ ಜಾಗಗಳಲ್ಲಿ ಈ ಥರ ಆಯಿತು, ಆಚರಣೆ ಆಯಿತು. ಎಲ್ಲಾದ್ರೂ ಈ ಥರ ಆಯಿತಾ? ಉದ್ದೇಶಪೂರ್ವಕವಾಗಿ ಈ ವಾತಾವರಣ ಸೌಹಾರ್ದತೆ ಇರಬಾರ್ದು, ಭಾವೈಕ್ಯತೆ ಇರಬಾರ್ದು ಅಂತ ಯಾರು ಬಯಸಿದಾರೋ ಕಿಡಿಗೇಡಿಗಳು, ಅವರು ಮಾತ್ರ ಈ ಥರ ಕೆಲಸ ಮಾಡ್ಲಿಕ್ಕೆ ಸಾಧ್ಯ. ಅದನ್ನು ಸಂಚು ಮಾಡಿ ಮಾಡಿರ್ತಾರೆ. ಸಿ ಪೊಲೀಸ್ ಅವರ ಗುಪ್ತಚರ ಇಲಾಖೆ, ಪೊಲೀಸ್ ಇಲಾಖೆಯನ್ನು ಮೀರಿ ಈ ಥರ ಸಂಚು ಮಾಡಿದಾಗಲೇ ಆ ಕ್ರಮಗಳು ಮಾಡುವಂಥದ್ದು. ಆ ಕಾನೂನು ಕ್ರಮದಲ್ಲೇ ನಿನ್ನೆ ಅರೆಸ್ಟ್ ಮಾಡಿರೋದು. ಇನ್ನೂ ನಿನ್ನೆ ಬೆಳಗ್ಗೆ ಯಾರೇನು ಉದ್ದೇಶಪೂರ್ವಕವಾಗಿ ಅಲ್ಲಿ ಸೇರಿ ಮಸೀದಿ ಮೇಲೆ ಕಲ್ಲೊಡೆದು ಅಲ್ಲಿ ಬಾವುಟವನ್ನು ಕಿತ್ತೆತ್ತಿ ಮಾಡಿ ಪ್ರಚೋದನೆ ಭಾಷಣಗಳು ಯಾರು ಕೊಟ್ಟಿದ್ದಾರೆ ಅವ್ರ ಮೇಲೂ ಕೂಡ ಕೇಸ್ಗಳಾಗ್ತವೆ. ಆಮೇಲೆ ಇದಕ್ಕೆ ಒಂದು ತನಿಖೆ ಮಾಡಬೇಕು ಅಂತೇಳಿ ಒಂದು ಎಂಟು ಆಫೀಸರ್ಗಳನ್ನ ಅಲ್ಲೇ ಒಂದು ತಂಡ ಮಾಡಿ ತನಿಖೆ ಕೂಡ ಆರ್ಡರ್ ಮಾಡಿದ್ದಾರೆ. ಸಿ ಒಂದು ಇಂಪಾರ್ಟೆಂಟ್ ಏನಂದರೆ, ಕಿಡಿಗೇಡಿಗಳು ಮಾಡ್ತಾರೆ ಕತ್ಲೆಯಲ್ಲಿ ಲೈಟ್ ಆಫ್ ಮಾಡಿ ಕಲ್ಲೊಡೆಯೋದು. ಆದರೆ ಉದ್ದೇಶಪೂರ್ವಕವಾಗಿ ರಾಜಕಾರಣಿಗಳು ಪ್ರಚೋದನೆ ಮಾಡೋದಿದೆಯಲ್ಲ, ಅದು ಭಾಳ ಮಹಾ ಮಹಾಪರಾಧ. ಗೊತ್ತಿದ್ದು ಗೊತ್ತಿದ್ದು ರಾಜಕಾರಣಿ ಜನಪ್ರತಿನಿಧಿಯ ಜವಾಬ್ದಾರಿ ಏನು? ಎಲ್ಲೆಲ್ಲಿ ಈ ಥರ ಘಟನೆಗಳಾಗುತ್ತೆ? ಈ ಘಟನೆಗಳಾದಾಗ ತಪ್ಪಿತಸ್ಥರನ್ನ ಒಳಗಾಕಬೇಕು ಒಂದು ಭಾಗ. ಎರಡನೇದು ಮುಂದೆ ಇದು ಮರುಕಳಿಸಬಾರ್ದು ಅಂತ ಹೇಳಿ ಅಲ್ಲಿ ಸೌಹಾರ್ದತೆ ಮೂಡಿಸುವಂಥದ್ದು. ಒಂದು ಆ ಹಳ್ಳಿ ರೀ, ಹಳ್ಳಿಲಿ ಸಾವಿರದ ನೂರ ಎಂಬತ್ತು ಜನ ಮನೆ ಇರೋದ ಊರಲ್ಲಿ ಮುನ್ನೂರೈವತ್ತು ಜನ ಮುಸಲ್ಮಾನರಿದ್ದಾರೆ, ಏಳ್ನೂರೈವತ್ತು ಜನ ಹಿಂದೂಗಳಿದ್ದಾರೆ. ಅಲ್ಲಿ ಅನ್ಯೋನ್ಯವಾಗೇ ಇದ್ದಾರೆ. ಈ ಆಚೆಯಿಂದ ಹೋಗುವಂಥವ್ರು ಬೆಂಕಿ ಹಚ್ಚಿ ಬರ್ತಾರಲ್ಲ, ಅವ್ರಲ್ಲಿ ಅವರ ಸ್ನೇಹ, ಅವ್ರ ವಿಶ್ವಾಸ.
ಅಂದ್ರೆ ಈಗ ಆಚೆಯಿಂದ ಹೋದವರೇ ಕಲ್ಲೊಡೆದ್ರು ಅಂತ ನಿಮ್ಮ ಅರ್ಥ ಇಲ್ಲ ತಾನೇ?
ಈಗ ಅರೆಸ್ಟ್ ಮಾಡಿರೋ ಅರೆಸ್ಟ್ ಮಾಡಿರೋ ಇಲ್ಲ ಅರೆಸ್ಟ್ ಮಾಡಿರೋಳಗೆ ಈಗ ಕೇಳಿ, ಅರೆಸ್ಟ್ ಮಾಡಿರೋಳಗೆ ಇಬ್ರು ಬೇರೆ ಜಿಲ್ಲೆಯಿಂದನೂ ಹೋಗಿದ್ದಾರಂತೆ.
ಅಲ್ಲಿರೋರೇ ಅಲ್ವಾ ಸರ್? ಸರ್ ಈಗ ಸರ್ ಈಗ ಒಂದು ಸರ್ ಒಂದ್ ಒಂದು ಒಂದ್ ಕಡೆ ಆಗಿದೆ ಅಂತ ಅಂದಮೇಲೆ ಈಗ ಇವ್ರು ಹೋಗಿ ಇಲ್ಲಿ ಪ್ರಚೋದನೆ ಮಾಡ್ತಿದ್ದಾರೆ, ಇದು ಸರಿ ಅಂತ ನಾನು ಸಮರ್ಥನೆ ಮಾಡ್ಕೊಳ್ತಾ ಇಲ್ಲ. ಹಂಗಂತ ಎಲ್ಲೋ ಹಳ್ಳಿಯಲ್ಲಾಗಿದೆ, ಅವ್ರವರೇ ಬಗೆಹರಿಸ್ಕೊಳ್ತಾರೆ, ನಾವು ಹೋಗೋದು ಬೇಡ ಅಂತ ಅನ್ನೋದು ಕೂಡ
ಆ ರೀತಿ ಅವ್ರು ಹೇಳಲಿಲ್ಲ ಮೇಡಮ್, ದಯವಿಟ್ಟು
ನಾನು ನಾನು ಹೇಳ್ತಿರೋದು ಅಲ್ಲಿ ಜನಪ್ರತಿನಿಧಿ ಜನ ಜವಾಬ್ದಾರಿ ಏನು ಗೊತ್ತಾ, ಯಾರೇ ಹೋದ್ರು ಕೂಡ ಜವಾಬ್ದಾರಿ ಏನು ಮಾಡ್ಬೇಕು ಅಲ್ಲಿದ್ರೆ
ಆಯ್ತಾ? ಹಾ ಹಾ
ಮೇಡಮ್.
ಭಾವಕ್ಕೆ ಮೂಡಿಸ್ಬೇಕು.
ಹ್ಮ್ ನೀವ್ ನೀವೇನ್ ಭಾವೈಕ್ಯ ಮೂಡಿಸಿದ್ರಿ ಹಾಗಾದ್ರೆ?
ಅಲ್ಲಿ ಈ ಥರ ಆಗ ಸಿ ನಮ್ಮ ಜನಪ್ರತಿನಿಧಿಗಳು ಮೊದಲು ತಪ್ಪಿತಸ್ಥರನ್ನ ಅರೆಸ್ಟ್ ಮಾಡಿ ಒಳಗಾಕ್ಸಿದ್ದಾರೆ.
ನೀವು ನಿಮ್ಮ ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇದ್ದಾರೆ? ಹ್ಮ್ ಅದನ್ನ ಪೊಲೀಸರು ಮಾಡಿದ್ರು ಬಿಡಿ ಸರ್.
ಎರಡನೇದು ಮುಂದಿನ ಕೇಳಿ ಕೇಳಿ ಮುಂದಿನದೇನು ಗೊತ್ತಾ, ಅಲ್ಲಿನ ಜನಗಳನ್ನ ಅಲ್ಲಿ ಒಟ್ಟು ಬೆಸಿಬೇಕು ನಾವು.
ಹ್ಮ್ ಹ್ಮ್
ಈ ಆಚೆಯಿಂದ ಹೋಗಿ ಬೆಂಕಿ ಹಚ್ಚಬಾರ್ದು. ಈ ಆಚೆಯಿಂದ ಹೋಗಿ ಬೆಂಕಿ ಹಚ್ತಿರೋ ಬಿ ಜೆ ಪಿ ನಾಯಕರುಗಳಿಗೆ ನಾನು ಸ್ಪಷ್ಟವಾಗಿ ಅದೇ ಹೇಳ್ತಿರೋದು. ಆರ್ ಅಶೋಕ್ ಅವರು ಮಿನಿ ಪಾಕಿಸ್ತಾನ ಅಂತಾರ್ರಿ, ಹಂಗಂತಾರೇನ್ರಿ? ಆ ನಾಡನ್ನ ಹಂಗಂತಾರ? ಆ ಕಸ್ತೂರಿ
ಹಂಗಂದ್ರೆ ಅವರೇ ಒಪ್ಕೊಳ್ತಾ ಇದ್ದಾರೆ ನಮ್ಮ ಭಾರತ ದೇಶ ಮಿನಿ ಪಾಕಿಸ್ತಾನ ಅಂತ ಹೇಳ್ಬಿಟ್ಟು.
ಅದಕ್ಕೆ ಅವಮಾನ, ನಮ್ಮನ್ನು ನಾವು ಅವಮಾನ ಮಾಡ್ಕೊಂಡಂಗೆ, ಕನ್ನಡಿಗರನ್ನ ನಾವು ಅವಮಾನ ಮಾಡ್ಕೊಂಡಂಗೆ, ಆ ಅಶ್ವಥ್ ನಾರಾಯಣ ಅದನ್ನ ಅವಮಾನ ಮಾಡ್ದಂಗೆ.
ಭಾರತ ದೇಶಕ್ಕೆ ಅವಮಾನ ಮಾಡ್ದಂಗದು.
ಸಿ ಹಂಗೆ ಮಾಡಕ್ಕೆ ಹೋಗ್ಬಾರ್ದು. ನಾನು ಹೇಳ್ತೀನಲ್ಲ, ನಿಮ್ಗೆ ನಿಜವಾಗ್ಲೂ ಹೊಣೆಗಾರಿಕೆ ಇದೆ. ಅವರಿಬ್ಬರು ಒಳ್ಳೆಯ ಸಂಸದೀಯ ಪಟುಗಳು, ಅವರಿಬ್ಬರು ಶಾಸಕರು, ಈ ಸೀನಿಯರ್ ಶಾಸಕರು. ಅವರಿಬ್ಬರು ಹೋಗಿ ಮಂಡ್ಯ ಉಸ್ತುವಾರಿ ಕೂಡ ಆಗಿದ್ರು ಅಶೋಕ್ ಅವರು. ಅಲ್ಲಿ ಹೋಗಿ ಏನಪ್ಪ ಸಮಸ್ಯೆ, ಇತಿಹಾಸದಲ್ಲೇ ಇಲ್ಲದ ಸಮಸ್ಯೆ ಇದಕ್ಕಿದ್ದಂಗೆ ಹಿಂಗೆ ಹೆಂಗಪ್ಪ ಬಂತು ಅಂತ ಹೇಳಿ ಹಿರಿಯರನ್ನ ಕುಂಡಿಸಿ ಮಾತಾಡಬೇಕು. ತಪ್ಪಿತಸ್ಥರನ್ನ ಶಿಕ್ಷೆ ಕೊಡಿಸ್ಬೇಕು, ಅದು ಒಂದು ಭಾಗ. ಎರಡನೇದು ಮುಂದಕ್ಕೆ ಮರುಕಳಿಸ್ದಂಗೆ ಮಾಡುವಂಥ ಜವಾಬ್ದಾರಿ ಇದೆಯಾ, ಇಲ್ಲಿ ನೀವು ಹೋಗಿ ಬೆಂಕಿ ಹಚ್ಚಬೇಕಾ? ಮುಂದಕ್ಕೆ ಇನ್ನೂ ಮರು ಮರುಕಳಿಸ್ಲಿ, ಬಿಡಬೇಡಿ, ಬೆಂಕಿ ಹಚ್ಚಿ ಒಡೀರಿ ಬಡೀರಿ ಇವನ್ನ ಹೇಳ್ಕೊಡ್ಬೇಕಾ? ಸಿ ಇಂತಹ ಕೆಲಸವನ್ನು ಬಿ ಜೆ ಪಿ ಮಾಡ್ತಾ ಇರೋದು ಕಂಡಮ್ ಮಾಡ್ತೀವಿ, ಆ ಘಟನೆಯೇ ಕಂಡಮ್ ಮಾಡ್ತೀವಿ. ಒಂದು ಕಾನೂನು ಕ್ರಮನೂ ತಗೊಂತದೆ. ಇವ್ರ ಮೇಲೆ ಮುಂದಕ್ಕೆ ಈ ರೀತಿ ಮರುಕಳಿಸಬಾರ್ದು. ಬಿ ಜೆ ಪಿ ನಾಯಕರು ಕೂಡ ಇವ್ರಿಗೂ ಒಂದು ಬುದ್ಧಿ ಬರಬೇಕು, ಇವ್ರಿಗೂ ಈ ರೀತಿ ಪ್ರಚೋದನೆ ಕೂಡ ಮಾಡಬಾರ್ದು. ಅವರು ಯಾವ ಸಮಾಜಘಾತಕ ಶಕ್ತಿಗಳಿದಾವಲ್ಲ,
ಶೀಲಾರಾಮ್ ಅವ್ರು ಏನ್ ಹೇಳ್ತೀರಿ ಇದಕ್ಕೆ ನೀವು?
ಇಲ್ಲ ಈಗ
ಕತ್ತಲೆಯಲ್ಲಿರ್ತಕ್ಕಂಥ ಸಮಾಜಘಾತಕ ಶಕ್ತಿಗಳು ಬೇರೆ, ಜನಪ್ರತಿನಿಧಿಗಳಾಗಿರ್ತಕ್ಕಂಥ ಸಮಾಜಘಾತಕ ಶಕ್ತಿಗಳು ಬೇರೆ.
ಅಲ್ಲ, ಈಗ ಈಗ ಹೆಂಗೆ ಅಂತಂದ್ರೆ ಈಗ ನಿಮ್ದೇ ತಪ್ಪು, ಬಿಜೆಪಿ ಅವ್ರ ತಪ್ಪು, ನೀವು ಮಾತಾಡ್ತಾ ಇದ್ದೀರಿ, ಏನೋ ಆರ್ ಅಶೋಕ್ ಅವರ ಹೇಳಿಕೆಯನ್ನ ಖಂಡಿಸ್ತಾ ಇದ್ದಾರೆ, ಅಥವಾ ಈಗ ಎಲ್ಲ ಮುಗಿದ ಮೇಲೆ ಇನ್ನೂ ಹೆಚ್ಚು ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಿ ಅನ್ನುವಂಥ ನಿಟ್ಟಿನಲ್ಲಿ ಮಾತಾಡ್ತಿದ್ದಾರೆ. ಏನ್ ಹೇಳ್ತೀರಿ?
ಇಲ್ಲ ನಿನ್ನೆ ಚಲುವರಾಯ ಸ್ವಾಮಿಯವರು ಆ ಜಿಲ್ಲೆಯ ಉಸ್ತುವಾರಿಗಳು, ಅವ್ರು ಏನು ಹೇಳ್ತಾರೆ ನೋಡ್ರಿ, ನಾವು ಯಾವ ಕಾರಣಕ್ಕೂ ಆದರೆ ಕುಂಬಳಕಾಯಿ ಕಳ್ಳ ಅಂದರೆ ಹೆಗಲು ಮುಟ್ಕೊಂಡಂಗೆ ನಾನು ಮುಖ್ಯಮಂತ್ರಿ ಹತ್ರ ಹೋಗಿ ಮಾತಾಡ್ತೀನಿ, ಕೇಸ್ ವಾಪಸ್ ತೊಗೊಳಂಗಿಲ್ಲ ಅಂತ ಮೊದಲೇ ಯಾಕೆ ಹೇಳ್ತಾ ಇದ್ರಿ? ಇನ್ನೂ ಎಫ್ ಐ ಆರ್ ಆಗಿದೆ ಈ ಸ್ಟೇಜಲ್ಲಿ ಹೇಳ್ತಾ ಇದ್ರಿ ಮುಖ್ಯಮಂತ್ರಿಗೆ ನಾನು ಹೋಗಿ ಹೇಳ್ತೀನಿ ಯಾವುದೇ ಕಾರಣಕ್ಕೂ ಇದು ವಿತ್ಡ್ರಾ ಮಾಡೋಂಗಿಲ್ಲ ಕೇಸ್ ಮುಂದೆ ಅಂತ. ಇದನ್ನು ಹೇಳ್ತಾ ಇದ್ರೆ ಇದು ಮನಸ್ಥಿತಿ ಏನು ಹೇಳ್ತದೆ? ಈ ಮನಸ್ಥಿತಿ ಹೇಳ್ತದೆ ನೀವು ಮುಂದೆ ವಿತ್ಡ್ರಾ ಮಾಡೋದಕ್ಕೆ ಇವತ್ತೇ ನೀವು ಪೂರ್ವ ಸಿದ್ಧತೆ ಮಾಡ್ಕೊತಾ ಇದ್ದೀರಂತ. ಅಂದರೆ ಮುಖ್ಯಮಂತ್ರಿಗಳು ಮಾಡ್ತಾರೆ, ನಾನು ಬೇಡ ಅಂತ ಹೇಳ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಮುಖ್ಯಮಂತ್ರಿಗಳು ಮತ್ತು ಮಂತ್ರಿಗಳು ಮತ್ತು ಸಾಮರಸ್ಯ ಇಲ್ವಾ? ನೆನ್ನೆ ಹೇಳಿದಂಥ ಮಾತವರು, ನಾನು ಮುಖ್ಯಮಂತ್ರಿಗಳು ಹೋಗಿ ನಾನು ಹೇಳ್ಬಿಡ್ತೀನಿ, ಒಂದು ಮನವಿ ಕೊಟ್ಬಿಡ್ತೀನಿ, ಯಾವ ಕಾರಣಕ್ಕೂ ಈ ಕೇಸನ್ನು ವಾಪಸ್ ತೊಗೋಬಾರ್ದು, ಇದು ಆಗಬೇಕು ಶಿಕ್ಷೆ ಅವರಿಗೆ. ಇವತ್ತು ಹೇಳೋ ಮಾತಲ್ಲ, ಮುಂದಿನೂ ಅದೇ ಮಾತು ಹೇಳಬೇಕು.